ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ Malnad Traveller. ನೀವೆಲ್ಲ ನೋಡ್ತಿದ್ದೀರಾ, Bijapur ಸಿಟಿ ಸೆಂಟ್ರಲ್ ಇದ್ದೀನಿ. ಸುತ್ತ ನೋಡ್ಬೋದು ಯಾವ ರೀತಿ ಇದೆ ಅಂತ ಹೇಳಿ. ಸೊ ಈ Bijapur ಸಿಟಿ ಸೆಂಟ್ರಲ್ಲಿ ಒಂದು ಫೇಮಸ್ ಆದಂಥ ಟೆಂಪಲ್ ಇದೆ. ಆ ಟೆಂಪಲ್ಲೇ ಸಿದ್ದೇಶ್ವರ ಸ್ವಾಮಿ ದೇವಾಲಯ. ಸೊ ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತೇಳಿ. ಇದು Bijapur ಜಿಲ್ಲೆಯಲ್ಲಿ ಸಿಟಿ ಒಳಗಡೆ ತುಂಬ ಫೇಮಸ್ ಆದಂಥ ಟೆಂಪಲ್ಲು. ಸೊ ಇಲ್ಲಿ ಹಾಗೇನೆ ಇಲ್ಲೊಂದು ಚರ್ಚ್ ಇದೆ, ಚರ್ಚ್ನು ಕೂಡ ನೋಡ್ಬೋದು. ಸೊ ಈ ಟೆಂಪಲಿಗೆ ನೀವೇನಾದರೂ ಬರಬೇಕಂದ್ರೆ ಗಾಂಧಿ ಸರ್ಕಲಿಂದ ಮುಂದೆ ಬಂದರೆ ನಿಮಗೆ ಈ ಸಿದ್ದೇಶ್ವರ ದೇವಾಲಯ ನೋಡೋದಕ್ಕೆ ಸಿಗುತ್ತೆ. ಇಲ್ಲೊಂದು ಬಸವಣ್ಣನ ನಿಲ್ಲಿಸಿದ್ದಾರೆ, ನೋಡ್ತಿರ್ಬೋದು. ಸೊ ಇದೇ ಎಂಟ್ರೆನ್ಸು, ನೋಡ್ತಿದ್ದೀರಲ್ಲ. ಸೊ ಇದು ತುಂಬ ಫೇಮಸ್ ಆದಂಥ ಒಂದು ಟೆಂಪಲ್ಲು, ನೋಡ್ತಿರ್ಬೋದು ಯಾವ ರೀತಿ ಇದೆ. ತುಂಬ ಸುಂದರವಾಗಿ ಈ ಟೆಂಪಲ್ನ ಮಾಡಿರ್ತಕ್ಕಂಥದ್ದು ನೋಡ್ತಿರ್ಬೋದು. ವೀಕ್ಷಕರ, ಸಿದ್ದೇಶ್ವರ ದೇವಾಲಯದ ಅರ್ಚಕರಾದಂಥ ಇವರು ಡೀಟೇಲನ್ನು ಕೊಡ್ತಾರೆ.
ಶಿವಲಾಪುರ ಸಿದ್ದರಾಮೇಶ್ವರವರು, ಅಲ್ಲಮ ಪ್ರಭು, ಅಕ್ಕ ಮಹಾದೇವಿ ಎಲ್ಲ ಇದ್ದಾಗ ಇವರು ಆಟ ಆಡಿದ್ರು.
ಓಕೆ, ಹಾಂ,
ಅದು ಹೋಗಿ ಮೇಯ್ಸಕ್ಕೆ ಹೋಗ್ಯಾರ ಆಕಳ.
ಓಕೆ, ಹಾಂ ಹಾಂ ಹಾಂ, ಓಕೆ,
ಮಾವ ಮೂಕ. ಮೇಯ್ಸಕ್ಕೆ ಹೋದಾಗ ದೇವರು ಬಂದು ಕೆಸಿಂದ ನನಗೆ ಅನ್ನ ಮೊಸ್ರು ತೊಗೊಂಬಾಪ್ಪ ಅಂದ.
ಹಾಂ, ಓಕೆ,
ಅನ್ನ ಮೊಸರು ತೊಗೊಂಬಂದು ಇವ ಓಡಿ ಹೋಗ್ಯಾನ. ಮನೆ ಬಿಟ್ಟು ಹೋಗೋಟ್ಲೆ ಕಡ್ಯಾಕ ಆಗ್ಯಾನ ರೀ.
ಹಾಂ ಹಾಂ ಹಾಂ
ನಾವು ಒಟ್ಟು ಸಿಗ್ಲಾರ್ದಕ್ಕೆ ಅವ ಮಲ್ಲಯ್ಯ ನನಗೆ ಬೇಕಾತ ಹುಡುಕ್ಯಾಡ್ಕೋತ ಹೊಂಟಾರ.
ಹಾಂ ಹಾಂ ಹಾಂ,
ಹುಡುಕ್ಯಾಡ್ತಾ ಹೊಂಟ ಅಟ್ಟ ಸಿಕ್ಕಿಲ್ಲ. ಅವ್ರು ದೇವ್ರ ಹಿಂದೆ ಬೆನ್ನತ್ತಾರ, ರೂಟ್ ತೋರ್ಸಕ್ಕೆ ಹೋಗ್ಯಾರ.
ಓಕೆ,
ಹೋಗಿ ಕೆಸಿಂದ ನೀವು ಸಿಕ್ಕಿಲ್ಲ ಸಿಕ್ಕಿಲ್ಲ ಕೊಳ್ಳ ಜಿಗ್ಯಾಕೆ ಹೋಗ್ಯಾರ.
ಹಾಂ ಹಾಂ ಹಾಂ
ಕೊಳ್ಳ ಜಿಗಿಯೋಟ್ಲೆ ಅವ್ರು ಸಾಕ್ಷಾತ್ ಅವ್ರು ಪರಮಾತ್ಮ ಬಂದ ಎತ್ತದ ಅಲ್ಲಿ.
ಹಾಂ ಹಾಂ ಹಾಂ. ಅರ್ಚಕರು ಇಷ್ಟೊತ್ತು ಅವರ ಒಂದು ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ ಧನ್ಯವಾದಗಳು ನಿಮಗೆ. ಸೊ ಒಳ್ಳೆಯದಾಗಲಿ. ಸೊ ವೀಕ್ಷಕರೇ, ಅರ್ಚಕರು ಹೇಳಿದಂಥ ಮಾತುಗಳನ್ನು ನೀವು ಕೇಳಿದ್ದೀರಿ. ಸೊ ಅಲ್ಲಿ ಫೋಟೋಗಳಲ್ಲಿ ಈ ಒಂದು ದೇವಾಲಯದ ಇತಿಹಾಸ ಹಾಗೂ ಕತೆಗಳನ್ನು ಸೂಚಿಸುವಂಥ ಫೋಟೋಸನ್ನು ಇಲ್ಲಿ ಮೇಲೆ ಹಾಕಿದ್ದಾರೆ. ಸೊ ಈ ಎಲ್ಲ ಫೋಟೋಸ್ಗಳಲ್ಲಿ ನೀವು ನೋಡ್ಬೋದು. Bijapur ಜಿಲ್ಲೆಗೆ ನೀವೇನಾದರೂ ಬಂದರೆ ಈ ದೇವಾಲಯಕ್ಕೆ ಭೇಟಿಯನ್ನು ನೀಡ್ಬೋದು. ನೀವುಗಳು ದೇವರ ದರ್ಶನಗಳನ್ನು ಮಾಡ್ಕೋಬೋದು. ಸಿದ್ದೇಶ್ವರ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಲಿ, ನಿಮ್ಮೆಲ್ಲರ ಒಂದು ಹಾರೈಕೆಗಳನ್ನು ಈಡೇರಿಸಲಿ ಅಂತ ನಾನು ಕೇಳ್ಕೊತೀನಿ. ಈ ದೇವಾಲಯದ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bijapur ಜಿಲ್ಲೆಯ ಮತ್ತೊಂದು ಪ್ರೇಕ್ಷಣೀಯ ಸ್ಥಳದ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.